ಹೇಳ್ಬೇಕಂದ್ರೆ ನಮ್ಮ ಕನ್ನಡಕ್ಕೆ, ಕನ್ನಡ ಭಾಷೆಗೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿ ಬಂದಿದೆ? ಯಾರು ಹೇಳ್ತೀರಾ? 8 ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಎಲ್ಲರೂ ಕನ್ನಡಿಗರಾ? No chance. ಎಲ್ಲರೂ ಕನ್ನಡಿಗರಾ? ಇಲ್ಲ ಅಲ್ವಾ? ನಾನು ಫಸ್ಟ್ ಹೇಳ್ತೀನಿ, ಆಮೇಲೆ ಯಾರ್ಯಾರು ಆ ಕವಿಗಳು ಯಾರ್ಯಾರು ಅಂತ ಹೇಳ್ತೀನಿ. ನಮ್ಮ ಕನ್ನಡಿಗರು ತುಂಬಾ ಹೃದಯವಂತರು, ಕರೆಕ್ಟಾ? ಎಲ್ಲಾ ರಾಜ್ಯದವ್ರನ್ನೂ ಕರ್ಕೊಂತಾರೆ, ಎಲ್ಲಾರ್ಗೂ ಅವರ ಭಾಷೆಯಲ್ಲಿ ಮಾತಾಡ್ತಾರೆ, ಆಯ್ತಾ? ನೀವು ಬೇರೆ ಸ್ಟೇಟ್ಗೆ ಹೋಗಿ ನೀವು ಕನ್ನಡ ಮಾತಾಡಿ, ಒಪ್ತಾರ ಅವರು? ಒಪ್ಪಲ್ಲ. ಆದ್ರಿಂದ ಕನ್ನಡಿಗರನ್ನ ನಮ್ ಜೊತೆ ಕರ್ಕೊಂಡು ಅವ್ರಿಗೂ ಕನ್ನಡ ಕಲಿಸಿ, ಕನ್ನಡದಲ್ಲಿ ಒಂದು ಸ್ಟೇಜ್ ಕೊಟ್ಟು, ಅವ್ರಿಗೊಂದು ಅವಕಾಶ ಕೊಟ್ಟು, ಅವ್ರನ್ನ ಕನ್ನಡಿಗರನ್ನ ಮಾಡ್ಕೊಳ್ಳೋ ಒಂದು ಕೆಪಾಸಿಟಿ ಇರೋದು ನಮ್ಮ ಕನ್ನಡಿಗರಿಗೆ. ಆ ಕೆಪಾಸಿಟಿ ಬೇರೆ ಯಾವ ಭಾಷೆಗೂ ಇಲ್ಲ. ಕನ್ನಡದ ಆಸ್ತಿ ಯಾರು?
ಮಾಸ್ತಿ ವೆಂಕಟೇಶ್.
ಮಾಸ್ತಿ ಕನ್ನಡದ ಆಸ್ತಿ ಅಂತಾರ ಇಲ್ವೋ? ಮಾಸ್ತಿ ಹುಟ್ಟೂರು ಯಾವುದು? ತಮಿಳುನಾಡು. ಅವರ ಸ್ವಂತ ಭಾಷೆ ತಮಿಳು. ಆದ್ರೂ ಅವ್ರನ್ನ ನಾವು ಕನ್ನಡದ ಆಸ್ತಿ ಅಂತೀವಿ. ಅಷ್ಟು ಮಟ್ಟಿಗೆ ನಮ್ಮ ಕನ್ನಡ ಅಭಿಮಾನ ಅವರಲ್ಲಿ ನಾವು ಪಸರಿಸ್ತೀವಿ ಬೇರೆ ರಾಜ್ಯದಿಂದ ಬಂದವ್ರಿಗೆ, ಕರೆಕ್ಟಾ? ನನ್ನ ಬಾಯಿನ ಬೇಕಾದ್ರೆ ನನ್ನ ಕಿತ್ತು ಹಾಕಿ ನನ್ನ ಮೂಗಿನಿಂದ ನಾನು ಕನ್ನಡಗಳ ಪದಗಳಾಡ್ತೀನಿ ಅಂದವ್ರು ಯಾರು?
JP Rajaratnam.
JP Rajaratnam. ಅವರ ಹುಟ್ಟೂರು ಆಂಧ್ರ ಪ್ರದೇಶ್. ತೆಲುಗುನವರಾಗಿ ಕನ್ನಡನ ಮೂಗಲ್ಲೂ ಆಡ್ತೀನಿ ಬಾಯಲ್ಲೂ ಅಂತ ಆಡ್ತೀನಿ ಅಂತ ಕವಿ ನಮ್ಮ ಕವಿ, ಕರೆಕ್ಟಾ? ಎಲ್ಲರೂ ನಮ್ಮವರು ಅಂತ ಮಾಡ್ಕೊಳೋ ಒಂದು ಕೆಪಾಸಿಟಿ ಇದೆ. ಮತ್ತೆ ದಾಸೋಹ ಅನ್ನೋದು ಹುಟ್ಟಿದ್ದು ಎಲ್ಲಿಂದ? ನಮ್ಮ ಕನ್ನಡ ನಾಡ, ಕನ್ನಡ ಜಲದಲ್ಲಿ, ಕನ್ನಡ ನೆಲದಲ್ಲಿ ದಾಸೋಹ ಅನ್ನೋದು ಹುಟ್ಟಿದ್ದು. ನಮ್ಮ ದಾಸೋಹಿ, ನಮ್ಮ ಪರಮ ನಡೆದಾಡುವ ದೇವರು ಶಿವಕುಮಾರ ಸ್ವಾಮಿ ಹುಟ್ಟಿದ್ದು, ಮತ್ತೆ ನಡೆದಾಡುವ ದೇವರು ಹುಟ್ಟಿದ್ದು ನಮ್ಮ ಕನ್ನಡ ನಾಡಿನಲ್ಲಿ. ಅವರು ನೋಡಿ ಎಷ್ಟೋ ಜನ ದಾಸೋಹನ ಅಳವಡಿಸ್ಕೊಂಡವ್ರೆ, ಕರೆಕ್ಟಾ? ಮತ್ತೆ ಇನ್ನೂ ಒಂದು ವಿಷಯ ಹೇಳ್ಬೇಕು ಅಂದ್ರೆ, ಇತಿಹಾಸಕ್ಕೆ ಅಂತ ಬಂದಾಗ ರಾಷ್ಟ್ರಕೂಟರು, ಶಾತವಾಹನರು, ಮತ್ತೆ ಎಷ್ಟು ವಿಜಯನಗರ, ಎಲ್ಲ ಒಂದು ರಾಷ್ಟ್ರ ಇತಿಹಾಸ ಅಂತ ಬಂದಾಗ ನಮ್ಮ ಕನ್ನಡದ ನೆಲ, ಕನ್ನಡದಿಂದಲೇ ಇತಿಹಾಸ ಸ್ಟಾರ್ಟ್ ಆಗಿದ್ದು. ವಿಜಯನಗರವನ್ನ ಸ್ಥಾಪನೆ ಮಾಡಿದವರು ಯಾರು? ಹಕ್ಕಬುಕ್ಕರು. ಅವಾಗಿದ್ದ ವಿದ್ಯಾರಣ್ಯರು. ಆ ವಿದ್ಯಾರಣ್ಯ, ವಿಜಯನಗರ ಕಾಲದ ವಿದ್ಯಾರಣ್ಯರು ಒಂದು, ಅವಾಗ ಹಿಂದುತ್ವ ರಕ್ಷಣಾ ಒಂದು ಕೆಲಸ ನಡೀತಾ ಇತ್ತು. ಸೊ ಹಿಂದುತ್ವ ರಕ್ಷಣಾ ಕೆಲಸ ಎಲ್ಲಿಂದ ಮಾಡ್ಬೇಕು? ಕರ್ನಾಟಕದ ವಿಜಯನಗರದಿಂದನೇ, ವಿದ್ಯಾರಣ್ಯರ ಕಡೆಯಿಂದನೇ ಸ್ಟಾರ್ಟ್ ಮಾಡ್ತಾ ಹೋದ್ರು. ಅಲ್ಲಿಂದ ಪಸರಿಸಿದ್ದು ಜಮ್ಮು, ಕಾಶ್ಮೀರ, ಒರಿಸ್ಸಾ ಎಲ್ಲಾ ಕಡೆನೂ ಹೋಗಿ ನಮ್ಮ ಹಿಂದುತ್ವದ ಒಂದು ರಕ್ಷಣಾ ಕಾರ್ಯಕ್ರಮನ ನಮ್ಮ ಕರ್ನಾಟಕದಿಂದನೇ ಸ್ಟಾರ್ಟ್ ಮಾಡಿದ್ರು. ಅಷ್ಟು ಒಂದು ಕರ್ನಾಟಕದ ಒಂದು ಇತಿಹಾಸ ಇದೆ ಅಲ್ವಾ? ಅಷ್ಟೊಂದು ಇತಿಹಾಸ ಇದೆ. ನಾವು ಕನ್ನಡವನ್ನ ಬೆಳೆಸೋಣ, ಕನ್ನಡವನ್ನ ಉಳಿಸೋಣ. ಸಿರಿಗನ್ನಡಂ ಗೆಲ್ಗೆ ಬಾಳ್ಗೆ. ವಂದೇ ಮಾತರಂ. ಕರ್ನಾಟಕ ಮಾತಾ ಕಿ ಜೈ. ಕರ್ನಾಟಕ ಮಾತಾ ಕಿ ಜೈ. ವಂದೇ ವಂದೇ Thank you.
ಮಾತರಂ. ಮಾತರಂ.